ಹೊನ್ನಾಳಿಯಲ್ಲಿ ಮೂರು ದಿನಗಳ ಕಾಲ ನಡೆದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಉತ್ತಾರಾಧನೆ ಸಂಪನ್ನ. ಮಂಗಳವಾರ ರಾಯರ ಬ್ರಹ್ಮರಥೋತ್ಸವದಲ್ಲಿ ಸಹಸ್ರಾರು ಭಕ್ತರು ರಥವನ್ನು ಎಳೆದು ತಮ್ಮ ಭಕ್ತಿ ಸಮರ್ಪಿಸಿದರು. ದ್ವಿತೀಯ ಮಂತ್ರಾಲಯ ಎಂದೇ ಪ್ರಸಿದ್ಧ ಪಡೆದಿರುವ ಹೊನ್ನಾಳಿಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಉತ್ತಾರಾಧನಾ ಮಹೋತ್ಸವದ ಅಂಗವಾಗಿ ಮಂಗಳವಾರ ರಾಯರ ಬ್ರಹ್ಮರಥೋತ್ಸವ ಶ್ರದ್ಧಾಭಕ್ತಿ ಹಾಗೂ ಅದ್ದೂರಿಯಿಂದ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನಡೆಯಿತು. ಸಹಸ್ರಾರು ಭಕ್ತಗಣ ರಥವನ್ನು ಎಳೆದು ರಾಘವೇಂದ್ರ ತೀರ್ಥರ ಕೃಪೆಗೆ ಪಾತ್ರರಾದರು. ಮಂಗಳವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ರಥೋತ್ಸವಕ್ಕೆ ಅಲಂಕಾರ ಮತ್ತು ಪೂಜಾ ಸಿದ್ಧತೆಗಳನ್ನು ಮಾಡಿಕೊಂಡು ಹನ್ನೊಂದು ಮೂವತ್ತಕ್ಕೆ ರಥದಲ್ಲಿ ರಾಯರ ಉತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ ನಂತರ ಬ್ರಹ್ಮ ರಥೋತ್ಸವ ಪ್ರಾರಂಭವಾಯಿತು. ಈ ನಡುವೆ ಚಂಡಿವಾದ್ಯ ಹಾಗೂ ಇತರ ಮಂಗಳವಾದ್ಯಗಳೊಂದಿಗೆ ಮೆರವಣಿಗೆಯಲ್ಲಿ ಸಾಗುವಾಗ ಮಹಿಳೆಯರು ನೃತ್ಯ ಮಾಡಿದರೆ ಪುರುಷರು ಸಹ ಚಂಡವಾದ್ಯಕ್ಕೆ ತಕ್ಕಂತೆ ನೃತ್ಯ ಮಾಡುತ್ತಾ ರಾಯರಿಗೆ ಜೈಕಾರ ಹಾಕುತ್ತಾ ರಥೋತ್ಸವದಲ್ಲಿ ಸಾಗಿದರು. ಆನೆ ನಡಿಗೆ. ರಥೋತ್ಸವಕ್ಕೂ ಮೊದಲು ಆನೆ ಆಗಮಿಸಿ ರಾಘವೇಂದ್ರರ ಉತ್ಸವ ಮೂರ್ತಿಗೆ ನಮಸ್ಕಾರ ಮಾಡಿದ ನಂತರ ರಥೋತ್ಸವ ಪ್ರಾರಂಭವಾಯಿತು. ಬೆಳಗ್ಗೆ ಪಂಚಾಮೃತ ಅಭಿಷೇಕ, ಕನಕಾಭಿಷೇಕ ಸೇರಿದಂತೆ ಹಲವು ಪೂಜಾ ಕೈಂಕರ್ಯಗಳು ನಡೆದವು. ನಂತರ ರಾಯರ ಸನ್ನಿಧಿಯಲ್ಲಿ ಸಂಕಲ್ಪ ಪೂಜೆ ನೆರವೇರಿತು. ಬ್ರಹ್ಮರಥೋತ್ಸವ ಧಾರ್ಮಿಕ ಕಾರ್ಯಕ್ರಮಗಳು ಉಮಾಕಾಂತ್ ಜೋಯಿಶ್, ಶ್ರೀಧರಾಚಾರ್, ಕೃಷ್ಣಾಚಾರ್, ರಘುನಾಥಾಚಾರ್, ಮನೋಹರ್ ನಡೆಸಿಕೊಟ್ಟರು. ಬ್ರಹ್ಮರಥೋತ್ಸವ ಮುಗಿದ ನಂತರ ನಾಡಿನ ವಿವಿಧ ಭಾಗಗಳಿಂದ ಬಂದಂತಹ ಭಕ್ತಾದಿಗಳಿಗೆ ಶ್ರೀಮಠದಿಂದ ಅನ್ನ ಸಂತರ್ಪಣೆ ನಡೆಯಿತು. ಇಂದಿನ ದಿನ ಸೋಮವಾರ ರಾತ್ರಿ ಉಡುಪಿಯ ಮಧುರ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿಂದ ಸಂಗೀತ ಕಾರ್ಯಕ್ರಮ ಜರುಗಿತು. ರಾಯರ ಬೃಂದಾವನಕ್ಕೆ ವಿಶೇಷ ಅಲಂಕಾರ ಮಾಡಿ ಪೂಜೆ ನೆರವೇರಿಸಿದರು. ಬೆಳಗ್ಗೆಯಿಂದ ರಾತ್ರಿವರೆಗೂ ಸಾವಿರಾರು ಭಕ್ತರು ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದರು. ರಾಘವೇಂದ್ರ ಮಠದ ಅಧ್ಯಕ್ಷ ಎಚ್ ಎಂ ಶ್ರೀನಿವಾಸಮೂರ್ತಿ, ಕಾರ್ಯದರ್ಶಿ Vadiraj Kamarur, M R Sudhindra, H S Raghavendra, ನಿರ್ದೇಶಕರಾದ ಜೈರಾವ್, ಬದಿನಾರಾಯಣ್, ಸತ್ಯನಾರಾಯಣರಾವ್, ಎಸ್ ಎನ್ ಪ್ರಕಾಶ್, ಗುರುದತ್, ರಾಜೀವ್, ರಾಘವೇಂದ್ರ, ಅರವಿಂದ್, ಅವಿನಾಶ್, ವ್ಯವಸ್ಥಾಪಕ ಮಧ್ವೇಶ್, ಸಹಸ್ರಾರು ಭಕ್ತರು ಇದ್ದರು.